ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾತಾಡೋದಿಲ್ವಾ ನನ್ನ ಜೊತೆ? ಅಷ್ಟೊಂದು ಕೋಪನಾ? ಕೇಳಿದಳು ಅಮೃತ ಮಧ್ಯಾಹ್ನ ಊಟ ಮಾಡಿ ಮತ್ತೆ ಆಫೀಸ್ ದಾರಿ ಹಿಡಿದಾಗ. ಆಯುಷ್ ಡ್ರೈವ್ ಮಾಡುತ್ತಿದ್ದ. ಶರಾವತಿ ಮನೆಯಲ್ಲೇ ಉಳಿದಿದ್ದರಿಂದ ಅವನ ಜೊತೆ ಹೊರಟಿದ್ದವಳು ತಾನೇ ಸೋತು ಮಾತನಾಡಿದಳು. ಸೋಲದೆ ಬೇರೆ ದಾರಿಯೂ ಇರಲಿಲ್ಲ ಅವಳಿಗೆ ಈಗ. ಆಯುಷ್ ಭಾರ್ಗವ್ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿರುವನೆಂದು ಅರ್ಥವಾಗಿತ್ತವಳಿಗೆ. ನನ್ನ ಮತ್ತು ಅಣ್ಣನ ಮಧ್ಯೆ ಬರೋರು ಯಾರೇ ಆಗಿರಲಿ, ನಾನು ನನ್ನ ಕೋಪನೇ ಅವರಿಗೆ ತೋರಿಸೋದು ಎಂದನವ ತುಸು ಒರಟಾಗಿ. ಎಂದೂ ಕೋಪ ಮಾಡಿಕೊಳ್ಳದವ ಗರ್ಭದಿಂದಲೇ ಜೊತೆಯಾಗಿ ಬೆಳೆದವನನ್ನು ದೂರ ಮಾಡಲು ನೋಡಿದರೆ ಸುಮ್ಮನಿರುವವನಲ್ಲ. ಸಾರಿ ಎಂದಳು. ಕ್ಷಮೆ ಕೇಳಲೇಬೇಕವಳು ತಾನಂದಿದ್ದ ಮಾತುಗಳಿಗೆ. ಅವ ಮಾತನಾಡದೆ ದಾರಿ ನೋಡುತ್ತಿದ್ದ. ಆಯುಷ್, ಸಾರಿ, ಪ್ಲೀಸ್ ಮಾತಾಡಿ, ನೀವು ಹೀಗಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ನನ್ನ ಜೊತೆಯಾಗಿ ನಿಮ್ಮನ್ನ ಬಿಟ್ಟರೆ ಯಾರಿದ್ದಾರೆ ಎಂದು ಕಣ್ತುಂಬಿ ಕೇಳಿದಾಗ ಬ್ರೇಕ್ ಒತ್ತಿದ ಆಯುಷ್ ರಸ್ತೆಯ ಬದಿಯಲ್ಲಿ ಕಾರ್ ನಿಲ್ಲಿಸಿದ. ಅವನನ್ನೇ ನೋಡಿದ ಅಮೃತ ಕೆನ್ನೆಯ ಮೇಲೆ ನೀರು ಜಾರಿದಾಗ ಮುಖ ತಿರುಗಿಸಿದಳು. ಒಮ್ಮೆ ನಿಟ್ಟುಸಿರು ಬಿಟ್ಟು ಅವಳತ್ತ ನೋಡಿದ ಆಯುಷ್ ಕೋಪ ಬಿಟ್ಟು, ಹಾಗನ್ಕೋಬೇಡ ಅಮ್ಮು, ನಿನ್ನ ಜೊತೆ ನಾನಿದ್ದೀನಿ. ಆದರೆ ಪ್ಲೀಸ್ ಯಾವತ್ತೂ ಅಣ್ಣನ ನನ್ನನ್ನು ದೂರ ಮಾಡೋ ಮಾತಾಡಬೇಡ ಎಂದ ಅವಳ ಕೈ ಹಿಡಿದು. ನಾನೆಲ್ಲಿ ದೂರ ಮಾಡೋ ಮಾತಾಡಿದ್ದೀನಿ? ನಾವಿಬ್ಬರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಕೇಳಿದ್ದೀನಿ. ಮದುವೆಗೂ ಮೊದಲು ಇಬ್ಬರು ಹೊರಗಡೆ ಲಂಚ್, ಕಾಫಿ ಅಂತ ನಾವು ಹೋಗೇ ಇಲ್ವಾ ಹೇಳಿ? ಆಗ ನಿಮ್ಮ ಅಣ್ಣನ ಜೊತೆಗೆ ಕರ್ಕೊಂಡು ಬಂದಿದ್ರಾ? ಇಲ್ಲ ತಾನೆ? ಈಗ ಮದುವೆ ಆದಮೇಲೆ ಒಂದಿನನೂ ನಾವು ಆ ಥರ ಹೊರಗೆ ಹೋಗೇ ಇಲ್ಲ ಮಗುವಂತೆ ದೂರಿದಳು ಅವನನ್ನು ನೋಡುತ್ತಾ. ಅವಳ ಮಾತು ಸರಿಯೆನ್ನಿಸಿದರೂ ಹೌದು ಒಪ್ಕೋತೀನಿ, ಆದರೆ ಆಗ ನಾವಿಬ್ಬರೇ ಓಡಾಡಿದರೂ ತೊಂದರೆ ಏನೂ ಇರ್ತಿರಲಿಲ್ಲ. ಈಗ ಅಣ್ಣ ಪೂರ್ಣನೂ ಇರುವಾಗ ಅವ್ರನ್ನ ಬಿಟ್ಟು ನಾವಿಬ್ಬರೇ ಓಡಾಡೋದು ಸರಿ ಕಾಣುತ್ತಾ ನೀನೇ ಹೇಳು ಎಂದ. ಎಲ್ಲಾದರೂ ಸುತ್ತಾಡೋಕ್ಕೆ ಹೋದರೆ ಖಂಡಿತ ಅವರನ್ನೂ ಕರ್ಕೊಂಡು ಹೋಗೋಣ. ಅಕ್ಕ ಭಾವನ ಜೀವನನೂ ಸರಿ ಆಗಬೇಕು ಅಂತ ನನಗೂ ಆಸೆ ಇದೆ. ಅವ್ರ ಮುಂದೆ ನಾವಿಬ್ಬರೂ ಚೆನ್ನಾಗಿದ್ದರೆ ಮೇ ಬಿ ಅವರಿಗೂ ನಾವು ಹೀಗೆ ಇರಬೇಕು ಅಂತ ಆಸೆ ಹುಟ್ಟಬಹುದೇನೋ ಅಲ್ವಾ? ಯಾಕೆ ಯಾವಾಗಲೂ ನಿಮ್ಮ ರೀತಿಯಲ್ಲೇ ಯೋಚನೆ ಮಾಡ್ತೀರಾ ಎಂದಳು ಮನದಲ್ಲಿ ಹುಳುಕಿಟ್ಟುಕೊಂಡು. ಅದು ಸರಿನೇ, ಇದ್ರ ಬಗ್ಗೆ ಈಗ ಮಾತು ಬೇಡ, sorry and I love you ಎಂದ ಅವಳ ಕಣ್ಣೊರೆಸಿ. ಸಾರಿ ಟು ಎಂದಳು ಕೋಪ ಬಿಟ್ಟು. ಸಂಜೆ ನಿನ್ನನ್ನು ಪಿಕ್ ಮಾಡೋಕ್ಕೆ ಆಫೀಸಿಗೆ ಬರ್ತೀನಲ್ಲ, ಆಗ ಇಬ್ಬರೂ ಹೊರಗಡೆ ಹೋಗೋಣ, ಓಕೆನಾ? ಎಲ್ಲಿಗೆ ಅಂತ ನೀನೇ ಡಿಸೈಡ್ ಮಾಡು. ನಾನು ಅಮ್ಮನ ಹತ್ರ ಪರ್ಮಿಷನ್ ತಗೋತೀನಿ ಆ್ಯಂಡ್ ಅಣ್ಣನಿಗೂ ಕೇಳ್ತೀನಿ ಎಂದವ ತನ್ನ ಅಣ್ಣನನ್ನು ಬಿಡಲಾರ. ಓಕೆ ಎಂದಳಷ್ಟೇ.
ಗುಡ್ ಎಂದ ಆಯುಷ್ ಕಾರ್ ಸ್ಟಾರ್ಟ್ ಮಾಡಿದ ಮತ್ತೆ. ಇಬ್ಬರ ನಡುವೆ ಬಂದಿದ್ದ ಮನಸ್ತಾಪ ಕರಗಿ ಹೋಗಿತ್ತು ಪ್ರೀತಿಯಿಂದಲೇ. ಅಮೃತಾ ಶರ್ಮಾ ಮನೆಗೆ ಯಾವುದೇ ಉದ್ದೇಶ ಇಟ್ಟುಕೊಂಡು ಬಂದಿದ್ದರೂ ಆಯುಷ್ ಮೇಲೆ ಪ್ರೀತಿ ಇರುವುದು ಸತ್ಯವೇ. ಅವನ ಪ್ರೀತಿಯಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಸಹಿಸುವುದಿಲ್ಲ ಅವಳು. ಅವನಿಂದ ದೂರ ಇರಲಾಗದೆ ತಾನೇ ಕ್ಷಮೆ ಕೇಳಿದ್ದಳು. ಅಷ್ಟಕ್ಕೂ ಅವಳ ದ್ವೇಷ ಇರುವುದು ಭಾರ್ಗವ್ನ ಮೇಲೆ. ಅಂದಮೇಲೆ ಆಯುಷ್ಗೆ ನೋವು ಕೊಡುವುದನ್ನು ಕನಸಲ್ಲೂ ಯೋಚಿಸುವುದಿಲ್ಲ ಅವಳು. ಆಫೀಸಿನ ಒಳ ಬಂದ ಭಾರ್ಗವ್ ನೇರವಾಗಿ ತನ್ನ ಚೇಂಬರಿನ ಮೆಟ್ಟಿಲು ಹತ್ತಿ ಬಂದು ಬಾಗಿಲು ದೂಡಿ ಒಳಗೆ ಹೆಜ್ಜೆ ಇಟ್ಟು ನಿಂತ. ಪೂರ್ಣ ಅವನ ಹಿಂದೆಯೇ ಒಳ ಬಂದಾಗ ಬಾಗಿಲು ತಾನಾಗಿಯೇ ಮುಚ್ಚಿತು. ಮುಂದೆ ಹೆಜ್ಜೆ ಇಡದೆ ಜೇಬಿನಲ್ಲಿ ಕೈಯಿಟ್ಟು ನಿಂತವ ಅಯ್ಯೋ ರಿಸೆಪ್ಷನಿಸ್ಟ್ ಹತ್ರ ಒಂದು ಫೈಲ್ ತಗೋಬೇಕಿತ್ತು ಮರೆತುಬಿಟ್ಟೆ, ಹೋಗು ಫೈಲ್ ತಗೊಂಡು ಬಾ ಎಂದ ಪೂರ್ಣಳನ್ನೇ ನೋಡುತ್ತ. ಕಿರುಗಣ್ಣಿನಲ್ಲಿ ಅವನನ್ನೇ ನೋಡಿದಳು ಹುಡುಗಿ ಅವ ಬೇಕೆಂದೇ ಕಾಡುತ್ತಿರುವನೆಂದು ತಿಳಿದು. ಏನೇ ಹಾಗೆ ನೋಡ್ತಿದೀಯಾ, ಹೋಗು ಫೈಲ್ ತಗೊಂಡು ಬಾ, ನಾನು ನಿನ್ನ ಅಂಗಡಿಯಲ್ಲಿ ನಿನಗೆ ಲಡ್ಡು ಕಟ್ಟಿಕೊಟ್ಟಿದ್ದೀನಿ ತಾನೆ ಎಂದವ ತಾನು ಲಡ್ಡು ಕಟ್ಟಿದ್ದನ್ನೇ ಹೇಳುತ್ತ ಅವಳನ್ನು ಕಾಡಲು ನಿಂತ. ನಾನು ನಿಮಗೆ ಲಡ್ಡು ಕಟ್ಟಿ ಅಂತ ಮಾತಿಗೆ ಹೇಳಿದ್ದು ಅಷ್ಟೇ, ಅದನ್ನು ಸೀರಿಯಸ್ಸಾಗಿ ತಗೊಂಡು ನೀವೇ ಲಡ್ಡು ಕಟ್ಟಿದ್ದು. ಅದಕ್ಕೋಸ್ಕರ ನಾನು ಈಗ ನೀವು ಹೇಳಿದಾಗೆ ಕೇಳ್ತೀನಿ ಅಂತ ಅನ್ಕೋಬೇಡಿ, ನಾನು ಕೇಳೋದಿಲ್ಲ ಗತ್ತಿನಿಂದ ಎಂದಳು ಕೈಕಟ್ಟಿ ನಿಂತು. ಹೌದಾ ಎಂದವ ಅವಳ ಸನಿಹ ಹೆಜ್ಜೆ ಇಟ್ಟ ಕಿರುಗಣ್ಣಿನಲ್ಲಿ ಅವಳನ್ನೇ ನೋಡುತ್ತ. ಅವನ ನೋಟ, ಅವನ ಸನಿಹಕ್ಕೆ ಹೆದರಿದವಳು ಹೆಜ್ಜೆ ಹಿಂದಿಟ್ಟಳು. ಫೈಲ್ ತಗೊಂಡು ಬರೋದಿಲ್ವಾ? ಹುಬ್ಬುಗಂಟಿಕ್ಕಿ ಕೇಳುತ್ತ ಮತ್ತೊಂದು ಹೆಜ್ಜೆ ಅವಳ ಸನಿಹ ಇಟ್ಟಾಗ ದೂರ ಇರಿ ನೀವು, ಫೈಲ್ ತಾನೆ ತಗೊಂಡು ಬರ್ತೀನಿ ಎಂದ ಪೂರ್ಣ ಚೇಂಬರಿನಿಂದ ಹೊರಬಂದಳು. ಅವನ ಸನಿಹ ಅವಳನ್ನು ಹೆದರಿಸುತ್ತಿತ್ತು. ಅವ ಏನು ಮಾಡಿಬಿಡುವನೋ ಎಂಬ ಭಯವಲ್ಲ, ಅವನ ಸನಿಹಕ್ಕೆ ಎಲ್ಲಿ ತಾನು ತನ್ನ ಪ್ರೀತಿ ಒದರಿಬಿಡುವಳೋ ಎಂಬ ಭಯವದು. ಅವಳ ಒದ್ದಾಟ ಕಂಡು ಕಿರುನಕ್ಕವ ತನ್ನ ಚೇರಿನಲ್ಲಿ ಕುಳಿತು ಮೊದಲು ಊಟ ತರಲು ಹೇಳಿದ. ನಿಮಿಷಗಳಲ್ಲಿ ಬಂದ ಪೂರ್ಣ ಅಲ್ಲಿ ಯಾವ ಫೈಲ್ ಇಲ್ವಂತೆ, ಯಾವ ಫೈಲ್ ನೀವು ಹೇಳಿದ್ದು? ಕೇಳಿದವಳು ಅವ ನಿಜ ಹೇಳಿರುವನೆಂದೇ ತಿಳಿದಿದ್ದಳು. ಅವ ಅವಳನ್ನು ಕಾಡಲೆಂದು ಸುಳ್ಳು ಹೇಳಿರುವನೆಂದು ಇವಳಿಗೆ ಗೊತ್ತಾಗಲಿಲ್ಲ ಆ ಕ್ಷಣಕ್ಕೆ. ಅವಳ ಹತ್ರ ಯಾವ ಫೈಲ್ ಇಲ್ಲ ಅನ್ನೋದು ನನಗೂ ಗೊತ್ತು ಎಂದವ ಮುಂದಿದ್ದ ಲ್ಯಾಪ್ಟಾಪ್ ಆನ್ ಮಾಡಿ ಕುಳಿತ. ಕೋಪದಿಂದ ಗುರಾಯಿಸಿ ನೋಡಿದಳು ಪೂರ್ಣ ನಿಂತಲ್ಲಿಯೇ ಅವನನ್ನು. ಏನು ಹಾಗೆ ನೋಡ್ತಿದೀಯಾ, ಸುಳ್ಳು ಹೇಳಿದೆ ಅಂತನಾ? ನಿನ್ನ ಕಾಡೋದ್ರಲ್ಲಿ ಮಜಾ ಕಣೆ ನನಗೆ ನಗುತ್ತ ಎಂದ. ಬೇಕಂತಾನೆ ಕಾಡಬೇಡಿ ನೀವು ಎಂದಳು ಮುನಿಸಲ್ಲಿ. ನಿನ್ನನ್ನು ಮದುವೆ ಆಗಿರೋದೇ ಕಾಡೋದಕ್ಕೆ ನಾನು ಎಂದವ ತನ್ನ ಕೆಲಸದತ್ತ ಗಮನ ಕೊಟ್ಟ. ಅದೆಷ್ಟು ಕಾಡ್ತೀಯೋ ಕಾಡು, ಎಲ್ಲಾನು ವಾಪಸ್ ಕೊಡ್ತೀನಿ ನಿನಗೆ ಗೊಣಗುತ್ತ ಮುಂದೆ ಬಂದವಳು ಅವನ ಮುಂದಿದ್ದ ಚೇರಿನಲ್ಲಿ ಕುಳಿತಳು. ಕುತ್ಕೊಳ್ಳೋದಕ್ಕೆ ಯಾರು ಹೇಳಿದ್ರು ನಿನಗೆ? ಕೇಳಿದವ ಅವಳನ್ನು ಅದೆಷ್ಟು ಕಾಡುವನೋ. ನೋಡಿ, ನೀವು ಹೇಳಿದಾಗೆ ಕೇಳ್ತೀನಿ ಅಂತ ನಾನೇನೂ ಹೇಳಿಲ್ಲ, ನನಗೆ ಹೊಟ್ಟೆ ಹಸಿತಿದೆ, ಕಾಡಬೇಡಿ, ಸುಮ್ಮನೆ ಕೆಲಸ ನೋಡಿ ಗಂಭೀರವಾಗಿ ಹೇಳಿದಳು. ಅವ ಉತ್ತರಿಸಬೇಕೆಂದುಕೊಂಡಾಗ ಅವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟವ ಆಫೀಸಿನ ವಿಷಯಗಳನ್ನು ಮಾತನಾಡುತ್ತ ಕುಳಿತ. ಈಗ ಅವನನ್ನೇ ನೋಡುತ್ತ ಕುಳಿತುಕೊಳ್ಳುವ ಸರದಿ ಅವಳದಾಗಿತ್ತು.
ಹಣೆಯ ಮೇಲೆ ಆಗಾಗ ಬಂದು ಹೋಗುವ ಅವನ ಕೂದಲು, ಪಟಪಟನೆ ಮಾತನಾಡುತ್ತ ಆಗಾಗ ನಗು ಬೀರುವ ಅವನ ತುಟಿಗಳು, ಮೊಗದಲ್ಲಿನ ಗಂಭೀರತೆ, ಅವನ ಧೈರ್ಯ ಸಾರುವ ಅವನೆದೆ. ಅವಳಿಗಷ್ಟೇ ಅಲ್ಲ, ಎಲ್ಲ ಹುಡುಗಿಯರೂ ಚಂದವೆನಿಸುವ ಅಂದಗಾರ ಅವ. ನಿನ್ನ ಮೇಲಿನ ಪ್ರೀತಿನ ನಾನು ಚಿವುಟೋದಕ್ಕೆ ಆಗ್ತಿಲ್ಲ ಭಾರ್ಗವ್ ಎಂದಿತು ಮನ. ಅಷ್ಟರಲ್ಲಿ ಬಾಗಿಲು ದೂಡಿ ಒಬ್ಬ "May I come in sir?" ಎಂದು ಕೇಳಿದ. ಭಾರ್ಗವ್ ಕಣ್ಸನ್ನೆಯಲ್ಲೇ ಒಳಬರಲು ಹೇಳಿದ. ಅವ ತಂದಿದ್ದ ಊಟವನ್ನು ಅಲ್ಲಿಯೇ ಟೇಬಲ್ ಮೇಲಿಟ್ಟು ಹೊರನಡೆದ. ಭಾರ್ಗವ್ ಇನ್ನೂ ಫೋನಿನಲ್ಲಿ ಮಾತನಾಡುವುದು ಇದ್ದಿದ್ದರಿಂದ ಮೇಲೆದ್ದು ಊಟದ ಚೀಲ ಇದ್ದ ಟೇಬಲ್ನತ್ತ ಬರುವಂತೆ ಪೂರ್ಣಳಿಗೆ ಸನ್ನೆ ಮಾಡಿ ತಾನೂ ಟೇಬಲ್ ಇದ್ದತ್ತ ನಡೆದು ಕುಳಿತ. ಅವನ ಸನ್ನೆ ಅರಿತ ಪೂರ್ಣ ಊಟ ಯಾವಾಗ ಆರ್ಡರ್ ಮಾಡಿದ ಇವನು ಎಂದುಕೊಳ್ಳುತ್ತ ಅವನ ಮುಂದೆ ಬಂದು ಕುಳಿತು ಊಟದ ಚೀಲ ತೆರೆದು ತಟ್ಟೆಗೆ ಊಟ ಬಡಿಸಿದಳು. ಅವನ ಲಕ್ಷ್ಯವೆಲ್ಲ ಫೋನಿನಲ್ಲಿ ಮಾತನಾಡುವುದರಲ್ಲಿತ್ತು. ಮುಂದಿದ್ದ ಎರಡೂ ತಟ್ಟೆಗೂ ಊಟ ಬಡಿಸಿದರೂ ಅವ ಇನ್ನೂ ಫೋನಿನಲ್ಲಿ ಮಾತನಾಡುತ್ತಿದ್ದ. ಅದನ್ನು ಕಂಡವಳು ತಾನೇ ಚಪಾತಿಯನ್ನು ಪಲ್ಯದಲ್ಲಿ ಅದ್ದಿ ಅವನ ಬಾಯಿಯ ಮುಂದೆ ಹಿಡಿದಳು. ಭಾರ್ಗವ್ ಅಚ್ಚರಿಯಿಂದ ಅವಳನ್ನೇ ನೋಡಿದ ಬಾಯ್ತೆರೆಯದೆ. ನೀವು ಫೋನಲ್ಲಿ ಮಾತಾಡ್ತಿದ್ದೀರಲ್ಲ ಎಂದವಳು ಅವನ ಬಾಯಿಗೆ ತುತ್ತಿಟ್ಟಳು. ಅವ ಮಾತನಾಡುತ್ತಲೇ ತಾನೇ ತಿನ್ನಲು ಶುರು ಮಾಡಿದ. ಅವಳಿಗೂ ತಿನ್ನುವಂತೆ ಸನ್ನೆ ಮಾಡಿದ. ತಟ್ಟೆಯಲ್ಲಿದ್ದ ಊಟ ಖಾಲಿ ಆಗುವಷ್ಟರಲ್ಲಿ ಅವನ ಮಾತು ಮುಗಿದಿತ್ತು. ಅಬ್ಬಾ, ಈಗ ಸಮಾಧಾನ ಆಯ್ತು. ಹೊಟ್ಟೆ ತುಂಬಾ ಹಸಿವಾಗಿತ್ತು ನನಗೆ ಎಂದ ಊಟದ ಕೊನೆಯಲ್ಲಿ. Thank you ಎಂದಳು ಪೂರ್ಣ ಅವನನ್ನೇ ಪ್ರೀತಿ ತುಂಬಿದ ಕಂಗಳಿಂದ ನೋಡುತ್ತ. ಅವ ಊಟ ಆರ್ಡರ್ ಮಾಡಿದ್ದರ ಧನ್ಯವಾದ ಅವಳು ಹೇಳಿದ್ದು. ಅವನ ಕಾಳಜಿಗೆ ಅವಳು ಸೋಲುವವಳೇ. ಅದನ್ನರಿತ ಭಾರ್ಗವ್ ಊಟ ಆರ್ಡರ್ ಮಾಡಿದ್ದು ನಿನಗಲ್ವೇ ನನಗೆ ಎಂದ. ಗೊತ್ತಿದೆ ನನಗೆ ಅವಳೆಂದಾಗ ಬಾಗಿಲು ದೂಡಿ ಕಂಟಿ ಒಳಬಂದ. ಅಣ್ಣಾ ಎಂದು ಏನೋ ಹೇಳಲು ಮುಂದೆ ಬಂದವ ಪೂರ್ಣಳನ್ನು ಕಂಡು ಮೌನವಾದ. ಅವ ಸುಮ್ಮನಾಗಿದ್ದು ಕಂಡ ಭಾರ್ಗವ್ ಪೂರ್ಣ ನೀನು ಇಲ್ಲೇ ಕೂತ್ಕೋ, ನಾನು ಬರ್ತೀನಿ ಎಂದು ಮೇಲೆದ್ದು ಕಂಟಿಯ ಜೊತೆ ಹೊರಬಂದ. ಪೂರ್ಣ ಅಲ್ಲಿಯೇ ಕುಳಿತಳು. ಏನಾಯ್ತು ಕಂಟಿ? ಕೇಳಿದ ಭಾರ್ಗವ್ ತನ್ನ ಚೇಂಬರಿನಿಂದ ಹೊರಬಂದು. ಅಣ್ಣಾ, ಸ್ವಪ್ನ ಎಲ್ಲಿ ಯಾವಾಗ ಹೋಗ್ತಾಳೆ ಅಂತ ಗೊತ್ತಾಗಿದೆ ಎಂದವ ಭಾರ್ಗವ್ ಹೇಳಿದ್ದ ಕೆಲಸ ಮಾಡಿಕೊಂಡು ಬಂದಿದ್ದ. ತನ್ನ ಮತ್ತು ಪೂರ್ಣಳ ಮಧ್ಯೆ ದ್ವೇಷ ತಂದಿಟ್ಟ ಸ್ವಪ್ನಳ ಬಗ್ಗೆ ತಿಳಿಯಲು ಹಿಂದಿನ ರಾತ್ರಿಯೇ ಹೇಳಿದ್ದ ಇವ ಅವನಿಗೆ. ಹ್ಮ್, ಗೊತ್ತಾಗಿದೆಯಲ್ಲ, ವಿಚಾರಿಸ್ಕೊಳ್ಳೋಣ ಸಂಜೆ ಎಂದು ಕಂಟಿಯ ಬಳಿ ಸ್ವಪ್ನ ಸಂಜೆ ಎಲ್ಲಿ ಹೋಗುವಳೆಂದು ತಿಳಿದುಕೊಂಡ. ಜೊತೆಗೆ ತಾನೇನು ಮಾಡಬೇಕೆಂದು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಮತ್ತೆ ತನ್ನ ಚೇಂಬರಿಗೆ ನಡೆದ. ಪೂರ್ಣ ಅಲ್ಲಿಯೇ ಚೇರಿನಲ್ಲಿ ಕುಳಿತು ಕಣ್ಮುಚ್ಚಿದ್ದಳು. ನಿದ್ದೆ ಆವರಿಸಿತ್ತವಳಿಗೆ. ಅವಳ ಮುಂದೆ ಬಂದು ನಿಂತವ ಭಾರ್ಗವ್ ಅವಳು ಮಲಗಿದ್ದನ್ನು ನೋಡಿ ಹೊಟ್ಟೆ ತುಂಬ ಊಟ ಮಾಡಿದ್ಲು, ಈಗ ನಿದ್ದೆ ಎನ್ನುತ್ತ ಪೂರ್ಣಾ ಎಂದು ಕರೆದ. ಎಚ್ಚರವಿಲ್ಲ ಅವಳಿಗೆ. ಹ್ಮ್, ಮಲಗಿದಾಳೆ. ಅದ್ಯಾವಾಗ ನಿನ್ನ ಮೇಲೆ ನನಗೆ ಪ್ರೀತಿ ಆಯ್ತೋ ಗೊತ್ತಿಲ್ಲ ಕಣೇ ಶುಗರ್ಲೆಸ್. ಆದರೆ ಈ ಭಾರ್ಗವ್ನ ಎದೆ ತುಂಬ ನೀನೇ ತುಂಬಿದೀಯ. ನಿನಗೆ ನನ್ನ ಮೇಲೆ ಪ್ರೀತಿ ಆಗೋ ಥರ ಮಾಡಿ ನಿನ್ನನ್ನು ನನ್ನವಳಾಗಿ ಮಾಡ್ಕೋತೀನಿ ಮನದಲ್ಲೇ ಎಂದುಕೊಂಡು ನಕ್ಕ ತುಟಿಯಂಚಲ್ಲಿ. ಈಗಲೂ ಅವಳು ನಿನ್ನವಳೇ ಅಲ್ವಾ ಎಂದಿತು ಮನ.
ಹಾಂ, ಈಗ್ಲೂ ನನ್ನವಳೇ ಈ ಶುಗರ್ಲೆಸ್. ಮನಕ್ಕೆ ಉತ್ತರಿಸಿದವ ತನ್ನ ಚೇರಿನಲ್ಲಿ ಬಂದು ಕುಳಿತು ಕೆಲಸ ಮುಂದುವರಿಸಿದ. ಗಂಟೆಯೇ ಕಳೆಯಿತು ಇಬ್ಬರ ಮಾತುಗಳಿಲ್ಲದೆ. ಅವ ಕೆಲಸ ಮಾಡುತ್ತಿದ್ದರೆ ಪೂರ್ಣ ಚೇರಿನಲ್ಲಿ ಹಾಯಾಗಿ ಮಲಗಿದ್ದಳು. ಎಚ್ಚರವಾಗಿ ತಕ್ಷಣ ಕಣ್ತೆರೆದವಳು ಮೊದಲು ಭಾರ್ಗವನತ್ತ ನೋಡಿದಳು. ಅವ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿದ್ದ ಲ್ಯಾಪ್ಟಾಪ್ ನೋಡುತ್ತ. ನನ್ನನ್ನ ಎಬ್ಬಿಸಲಿಲ್ವಾ ನೀವು? ಹಾಗೇ ನಿದ್ದೆ ಮಾಡ್ಬಿಟ್ಟೆ ನಾನು ಎನ್ನುತ್ತ ಅವನ ಮುಂದೆ ಬಂದು ನಿಂತಳು ಕಣ್ಣುಜ್ಜುತ್ತ. ನಿದ್ದೆಯಿಂದ ಎದ್ದ ಅವಳ ಮುದ್ದಾದ ಮೊಗ ನೋಡಿ ಅವಳನ್ನು ಮುದ್ದಿಸುವಾಸೆ ಅವನಿಗೆ. ಆದರೆ ಇಷ್ಟು ಬೇಗ ಕಾಲು ಜಾರುವ ಜಾಯಮಾನ ಅಲ್ಲ ಅವನದ್ದು. ಮೈಸೂರಿನ ಕಿಂಗ್ ಹೆಂಡ್ತಿ ಅಲ್ವಾ ಮೇಡಂ ನೀವು? ರಾಣಿ ಥರ ಮಲಗಿದ್ರಿ. ಯಾಕೆ ನಿಮ್ಮನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಸುಮ್ಮನಿದ್ದೆ ಎಂದನವ ತಲೆ ಎತ್ತಿ ಅವಳನ್ನೇ ನೋಡುತ್ತ. ಏನಾದ್ರೂ ಕೇಳಿದ್ರೆ ಸಾಕು, ಅದಕ್ಕೆ ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತೀರಾ ಎನ್ನುತ್ತ ಅಲ್ಲೇ ಇದ್ದ ವಾಶ್ರೂಮ್ಗೆ ನಡೆದು ಮುಖ ತೊಳೆದು ಬಂದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.